Haveri ಜಿಲ್ಲೆ Savanur ತಹಸೀಲ್ದಾರ್ ಆಫೀಸ್ ಮುಂದೆ ನಿವೃತ್ತ ಶಿಕ್ಷಕರು ಪ್ರತಿಭಟನೆ ಮಾಡಿದ್ದಾರೆ.
ಅನ್ಯಾಯ ಆಗಿದೆ. ಅದನ್ನ ಸರಿಪಡಿಸೋಸ್ಕರ ನಾವು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ಇದನ್ನೆಲ್ಲ ನಿರ್ಧಾರ ಮಾಡೋದು ಸರ್ಕಾರ ಮಟ್ಟದಲ್ಲಿ ಇರ್ತೈತಿ. ಸರ್ಕಾರ ತೀರ್ಮಾನ ತಗೊಂಡಂದ್ರೆ ಅವ್ರಿಗೆ ಅನ್ಯಾಯ ಆಗಿದ್ದನ್ನ ಸರಿಪಡಿಸ್ತಾರೆ.
ವೀಕ್ಷಕರೆಲ್ಲರಿಗೂ ನಮಸ್ಕಾರ. Namastekarnataka ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ಸ್ನೇಹಿತರೆ, ಇಂದು Haveri ಜಿಲ್ಲೆ Savanur ತಹಸೀಲ್ದಾರ್ ಕಚೇರಿ ಎದುರು ಸರ್ಕಾರಿ ನಿವೃತ್ತ ನೌಕರರಿಂದ ಶಾಂತಿಯುತ ಪ್ರತಿಭಟನೆ ನಡೆಯಿತು. ಕಾರಣ ಏನಪ್ಪಾ ಅಂದ್ರೆ, ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಅವಧಿಯಲ್ಲಿ ಸರ್ಕಾರಿ ನೌಕರರು ಏನ್ ನಿವೃತ್ತ ಹೊಂದಿದ್ದಾರೋ ಅವರಿಗೆ ಏಳನೇ ವೇತನ ಆಯೋಗದಲ್ಲಿ ಆರ್ಥಿಕ ಸೌಲಭ್ಯ ಏನ್ ಸಿಗಬೇಕಾಗಿತ್ತೋ ಅದು ಸಿಗ್ತಾ ಇಲ್ವಂತೆ. ಅದಕ್ಕೆ ಪ್ರತಿಭಟನೆ ಮಾಡಿದ್ದಾರಂತೆ. ಹಾಗಾದ್ರೆ ಬನ್ನಿ, ನಮ್ ಜೊತೆ ನಿವೃತ್ತ ನೌಕರರ ವೇದಿಕೆಯ ತಾಲೂಕು ಸಂಚಾಲಕರಾದ ಎಸ್ ಸಿ ಕೋರಿ ಅವರಿದ್ದಾರೆ. ಅವರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ವೀಕ್ಷಕರೇ, Namastekarnataka ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ವೀಕ್ಷಕರೇ, ಇವತ್ತು ಇಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದೆ ನಿವೃತ್ತ ಶಿಕ್ಷಕರು, Haveri ಜಿಲ್ಲೆ Savanur ತಹಸೀಲ್ದಾರ್ ಆಫೀಸ್ ಮುಂದೆ ನಿವೃತ್ತ ಶಿಕ್ಷಕರು ಪ್ರತಿಭಟನೆ ಮಾಡಿದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ, ಸನ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಹಿಡಿದು ಇಪ್ಪತ್ನಾಲ್ಕರವರೆಗೆ ಅದರೊಳಗೆ ನಿವೃತ್ತ ಆದ ಶಿಕ್ಷಕರಿಗೆ ಏಳನೇ ವೇತನ ಸಿಕ್ ಸಿಕ್ಕಿಲ್ಲ. ಅದಕ್ಕಾಗಿ ಅವರು ಪ್ರತಿಭಟನೆ ಕುಂತಿದ್ದಾರೆ. ಆ ಪ್ರತಿಭಟನೆಗೆ ಮುಖ್ಯವಾದ ಕಾರಣ ಏನಪ್ಪಾ ಅಂತಂದ್ರೆ ಏಳನೇ ವೇತನ ಸಿಕ್ಕಿಲ್ಲ. ಅದು ಯಾಕೆ ಸಿಕ್ಕಿಲ್ಲ, ಈ ಕಾರಣ ಏನು ಅಂತ ಹೇಳಿ ಆ ಶಿಕ್ಷಕರ, ನಿವೃತ್ತ ಶಿಕ್ಷಕರ ಬಾಯಿಂದ ಕೇಳೋಣ ಬನ್ನಿ. ಹಾಗಾದ್ರೆ
ಬೇಡಿಕೆಗೆ
ಮುಂದೆ
ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ಏಳು ಇಪ್ಪತ್ತೆರಡನೇ ಇಸ್ವಿಯಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಯಾರು ನಿವೃತ್ತಿಯಾಗಿದ್ದಾರೋ ಎಲ್ಲ ಶಿಕ್ಷಕರು ಒಬ್ಬರೇ ಅಲ್ಲ, ಎಲ್ಲ ಎಲ್ಲ ನೌಕರರು, ಎಲ್ಲ ಇಲಾಖೆಯ ನೌಕರರು ಅವರಿಗೆ ಘೋರ ಅನ್ಯಾಯ ಆಗಿದೆ.
ಹ್ಮ್
ಅದನ್ನ ಸರಿಪಡಿಸೋಸ್ಕರ ನಾವು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಆ ಈ ತಮ್ಮ ಈ ವೇದಿಕೆ ಮುಖಾಂತರ ನಮ್ಮ ಮಾನ್ಯ ತಾಲೂಕಿನ ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈ ಮನವಿಯನ್ನ ಅರ್ಪಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಲು ನಾವು ಪ್ರಯತ್ನವನ್ನ ಪಡ್ತಾ ಇದ್ದೀವಿ.
ಸರ್, ಇಲ್ಲಿ ದಂಡಾಧಿಕಾರಿಗಳಿಗೆ ಮುಂಚೆ ಮನವಿ ಕೊಡಕ್ಕೆ ಮುಂಚೆ ಬೇರೆ ಯಾರು ಕೊಟ್ಟಿಲ್ಲ, ಅದಕ್ಕೆ ಮುಂಚೆ
ಕೊಟ್ಟಿದ್ದೇವೆ. ಹಲವಾರು ಬಾರಿ
ಬನ್ನಿ, ಮುಂದೆ ಬನ್ನಿ, ಮುಂದೆ ಮುಂದೆ ಬನ್ನಿ ಎಲ್ರು. ಹಾ,
ಹಲವಾರು ಬಾರಿ ಬೆಂಗಳೂರಿಗೆ ಹೋಗಿ ಕೊಟ್ಟಿದ್ದೇವೆ, ಬೆಳಗಾವಿ ಅಧಿವೇಶನದಲ್ಲಿ ಕೊಟ್ಟಿದ್ದೇವೆ.
ಹ್ಮ್ ಹ್ಮ್
ಆದ್ರೆ ಸರ್ಕಾರ ಕಣ್ಣು ತೆರಿತಾ ಇಲ್ಲ. ಈಗಲಾದರೂ ಎಚ್ಚೆತ್ತುಕೊಂಡು ನಾವು ಮುಂದೆ ಹೋರಾಟವನ್ನ ಸಿ ತೀವ್ರಗೊಳಿಸ್ತಾ ಇದ್ದೇವೆ ಅಂತೇಳಿ ಈ ಮೂಲಕ ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ.
ಅಲ್ಲ ಸರ್, ಇದು Savanur ತಾಲೂಕು ಶಿಕ್ಷಕರು ಅಷ್ಟೇನಾ ಅಥವಾ ಇಡೀ ಕರ್ನಾಟಕ ಶಿಕ್ಷಕರು?
ಇಡೀ ರಾಜ್ಯದ ರಾಜ್ಯಾದ್ಯಂತ ನೌಕರರು
ರಾಜ್ಯ ಅಂತ ರಾಜ್ಯದ ನೌಕರರು ಏಳನೇ ವೇತನ ಸಿಕ್ಕೇ ಅಲ್ವಾ ಸರ್?
ಏಳನೇ ವೇತನದ ಪ್ರಕಾರ ನಮಗೆ ಏನು ಆರ್ಥಿಕ ಸೌಲಭ್ಯ ಸಿಕ್ಕಿರುವುದಿಲ್ಲ.
ಹ್ಮ್ ಇವಾಗ ದಂಡಾಧಿಕಾರಿಗಳಿಗೆ ಮನವಿ ಕೊಟ್ರೆ ಸಿಗುತ್ತೆ ಅಂತ ಹೇಳಿ ಯಾವ ಭರವಸೆ ಮೇಲೆ ಹೇಳ್ತೀರಾ?
ನಮಗೆ ಖಂಡಿತ ನಿವೃತ್ತ ನೌಕರರಿಗೆ ಇಲ್ಲಿವರೆಗೂ ಆ ಹಿಂದಿನ ಕಾಲದಿಂದ ನೋಡ್ಕೊಂತ ಬಂದಿದ್ದೇವೆ, ಆ ಅನ್ಯಾಯ ಆಗಿಲ್ಲ, ಎಲ್ಲ ಸರಿಪಡಿಸ್ಕೊಂತ ಬಂದಾರ. ನಾಲ್ಕನೇ ವೇತನ ಆಯೋಗದಾಗ ಈ ರೀತಿ ಆಗಿತ್ತು, ಅದನ್ನ ಹಿಂದರ್ಸಕ್ ಸರಿಪಡಿಸಿದ್ರು. ಈಗೂ ಸರಿಪಡಿಸ್ತಾರ ಅನ್ನೋ ಭರವಸೆ ನಮಗ ತುಂಬಾ ಐತೆ. ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಮಗ ನಂಬಿಕೆ ಇದೆ.
ಸ್ನೇಹಿತರೆ, ಈ ಸಂದರ್ಭದಲ್ಲಿ Savanur ದಂಡಾಧಿಕಾರಿಗಳು ಇರಲಿಲ್ಲ. ಅವರ ಬದಲಾಗಿ ಗ್ರೇಡ್ ಟು ತಹಸೀಲ್ದಾರ್ ಆದಂತ ಗಣೇಶ್ Savanur ಅವರು ಇದ್ದಾರೆ. ಹಾಗಾದ್ರೆ ಬಂದು ಅವ್ರು ಏನ್ ಭರವಸೆ ಕೊಡ್ತಾರೆ ಅನ್ನೋದನ್ನ ನೋಡೋಣ.
ಬನ್ನಿ ಸರ್.
ಹ್ಮ್.
ಸರ್ ಹೇಳಿ, ಇವಾಗ ಗೌರ್ಮೆಂಟ್ ಹುದ್ದೆಗೆ ಹೇಗ್ ಬಂದ್ರಿ? ಗುರುಗಳಕ್ಕೆ ಒಂದು ಕೊಟ್ಟಂತ ವಿದ್ಯೆಯಿಂದ ಬಂದಿದ್ದೀರಿ. ಹ್ಮ್ ಅವಾಗ ಯಾಕಂದ್ರೆ ಈ ಜಗತ್ತಲ್ಲಿ ನೋಡಿ, ಗುರುಗಳ ವಿದ್ಯೆ ಕೊಟ್ಟಿರುವಂತ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ, ಆ ಬೆಲೆ ಕಟ್ಟೋಕೆ ಆಗಲ್ಲ. ಅದ್ರಲ್ಲಿ ಮೇಲಾಗಿ ಇಂಥ ಪ್ರಾಬ್ಲಮ್ಸ್ಗಳು ಯಾಕೆ ಹುಟ್ಕೊಂತವೆ, ಏನು ಕಾರಣ ಏನು ಅನ್ನೋದನ್ನ ಸ್ವಲ್ಪ ಹೇಳ್ಬಿಡಿ.
ಅಲ್ಲ, ಇದು ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಆಗುತ್ತೆ.
ಸರ್ಕಾರ ಅಲ್ಲ ಸರ್, ನಿಮ್ ಕೆಲಸ ನೀವು ಮಾಡಿದ್ದೀರಾ.
ಅಲ್ಲಲ್ಲ, ನಮ್ಮ ಕೆಲಸ ಅನ್ನಕ ಅವ್ರ ಮನವಿ ಕೊಟ್ಟಂತ ಮನವಿನ ನಾವು ಸರ್ಕಾರ ಗಮನಕ್ಕೆ ಎಂದ ಕಳಿಸ್ತೇವೆ. ನಮ್ಮ ಇದನ್ನೆಲ್ಲ ನಿರ್ಧಾರ ಮಾಡೋದು ಸರ್ಕಾರ ಮಟ್ಟದಲ್ಲಿ ಇರ್ತೈತಿ. ಸರ್ಕಾರ ತೀರ್ಮಾನ ತಗೊಂಡ್ರೆ ಅವ್ರಿಗೆ ಅನ್ಯಾಯ ಆಗಿದ್ದನ್ನ ಸರಿಪಡಿಸ್ತಾರೆ. ಅವ್ರು ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂಗೆ ಒಂದು ಎರಡು ಎರಡ್ ಸಾವಿರದ ಒಂದು
ಒಂದು ಇಪ್ಪತ್ತೆರಡರಿಂದ
ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು
ಇಪ್ಪತ್ತೆರಡರಿಂದ ಇಪ್ಪತ್ನಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಟ್ಟ
ಮೂವತ್ತೊಂದು ಏಳು
ಇಪ್ಪತ್ನಾಲ್ಕು.
ಅಲ್ಲಿ ಆ ಅವಧಿಯಲ್ಲಿ ನಿವೃತ್ತ ಆದಂತ ನೌಕರಿಗೆ ಇದಂತಲ್ಲ, ಆ ಎಲ್ಲಾ ಇಲಾಖೆ ನೌಕರರಿಗೆ
ಎಲ್ಲ ನೌಕರರು, ಶಿಕ್ಷಕರು ಒಬ್ಬರೇ ಅಲ್ಲ, ಎಲ್ಲಾ ಇಲಾಖೆ ನೌಕರರು.
ಕಂದಾಯ.
ಇದು ಅನ್ವಯ ಆಗಿಲ್ಲ. ಇದು ಅನ್ವಯ ಆಗಲಿ ಅಂತೇಳಿ ಅವ್ರ ಮನವಿ ಕೊಡ್ತಿದ್ರು. ಆ ಮನವಿನ ಹಿಂದೆ ಸರ್ಕಾರ ಗಮನಕ್ಕೆ ತರ್ತೇವೆ ಅಂತ ನಾವು ಭರವಸೆ ಕೊಡ್ತೀವಿ.
ಈಗ ನೀವು ಸರ್ಕಾರಕ್ಕೆ ಕಳಿಸ್ತಾರೆ ಇದು ಮನೆ.
ಹೌದು, ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಕಳಿಸ್ತೀವಿ.
ಅವ್ರು ಆಲ್ರೆಡಿ ಸರ್ ಹೇಳ್ತಾ ಇದ್ದಾರೆ, ಅದೇ ಶಿಕ್ಷಕ ಹೇಳ್ತಾ ಇದಾರೆ, ಇದಕ್ಕೆ ಮುಂಚೆ ಬೆಂಗಳೂರೆಲ್ಲ ಮನವಿ ಕೊಟ್ಟಿದ್ದೀವಿ, ಮತ್ತೆ ಇನ್ನೂ ಕೊಡಕ್ ಬಂದಿದ್ದೀವಿ, ನಾವು ಕೊಟ್ಟರು ಬಳಕ ನೀವು ರೆಸ್ಪಾನ್ಸ್ ಮಾಡಿಲ್ಲ ಅಂತಂತ ಹೇಳ್ತಾ ಇದ್ದಾರೆ. ಆಮೇಲೆ ನೀವು ಕಳ್ಸಿದ್ರೆ ರೆಸ್ಪಾನ್ಸ್ ಮಾಡ್ತಾ ಅನ್ನೋ ನಿಮ್ಮ ನಂಬಿಕೆ ಇದೆಯಾ ಅಂತ?
ಇಲ್ಲ, ನಾವು ಸರ್ಕಾರದ ಕೆಲಸ ಮಾಡ್ತೇವೆ. ಸರ್ಕಾರ ನಮ್ಮ ಕಳಿಸಿದಂತ ಮನವಿಯನ್ನ ಆ ಅಕ್ಸೆಪ್ಟ್ ಮಾಡ್ತದೆ ಅಂತೇಳಿ ನಾನು ಭರವಸೆ.
ಹೌದು ಸರ್, thank you. ನಮ್ಮ ಆಸೆನೂ ಅಷ್ಟೇ, ದಯವಿಟ್ಟು ವಿದ್ಯೆ ಕೊಡೋ ಗುರುಗಳು, ಜನ್ಮ ಕೊಟ್ಟ ತಾಯಿ, ಇವ್ರು ಇಬ್ಬರಿಗೂ ಬೆಲೆ ಕಟ್ಟೋಕೆ ಆಗಲ್ಲ. ಅವ್ರದ್ದೇನು ಜೀವನ ಪರ್ಯಂತ ಏನು ದುಡಿಮೆ ಇದೆಯಲ್ಲ, ಅದಕ್ಕೊಂದು ನ್ಯಾಯ ಒದಗಿಸ್ಕೊಡಿ. ನಮ್ಮ ಆಸೆನೂ ಓದಿ ನಮ್ಮ ಚಾನಲ್ ವತಿಯಿಂದ ನಿಮಗೆ ದಯವಿಟ್ಟು ಮನವಿ ಮಾಡ್ತೀವಿ, ಅವ್ರ ಆಸೆ ಪೂರೈಸ್ಬಿಡಿ ಸರ್. ಇದೇ ನಮ್ಮ.
ಸರ್, ತಾವು ತಾವು ಸ್ವಲ್ಪ ಹೇಳ್ಬಿಡಿ ಏನೇನು ಅಂದ್ರೆ ಇವಾಗ ನಿಮ್ದು ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ ನಿಮ್ದು ಅದೇ ಸಮಸ್ಯೆನಾ ಸರ್? ಇದಕ್ಕೆ ಇದಕ್ಕೆ ಸಂಬಂಧಪಟ್ಟ ನಿಮಗೆ ನೀವೇ ಹೇಳ್ತೀರಿ.
ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂಗ ನಮ್ಗ ಭಾಗಶಃ ಆ, ಸೌಲಭ್ಯವನ್ನು ನೀಡಲಾಗಿದೆ. ನಿವೃತ್ತಿ ಉಪಲಬ್ಧಗಳು ಅಂತ ಏನ್ ಬರ್ತಾವಲ್ಲ, ಅಂದ್ರ D C R G, commutation, A L encashment ಅಂತಕ್ಕಂಥದ್ದನ್ನ ನಮಗ ಜಾರಿಗೊಳಿಸಿಲ್ಲ. ಈ ವಿಚಾರದೊಳಗೆ ನಮಗ ಏಳನೇ ವೇತನ ಆಯೋಗದ ಜಾರಿಯ ಸಮಯದಲ್ಲಿ ನಾವಿದ್ರೂ ಕೂಡ ನಮಗಷ್ಟೇ ಅದನ್ನ ಹೊರತುಪಡಿಸಿರೋದ್ರಿಂದ ನಮಗ ಬಹಳ ನೋವಾಗಿದೆ. ಯಾಕಂದ್ರೆ ನಾವು ನಿವೃತ್ತರು, ಮೊದ್ಲಂಗ ನೀವು ಹೇಳ್ದಂಗ ಸರಿಯಾಗಿ ಎಲ್ಲೋ ಒಂದು ಕೆಲಸ ಮಾಡಿ ಬದುಕಕ್ ಸಾಧ್ಯ ಇಲ್ಲ.
ಹೌದು ಸರ್, ಹೌದು,
ಸಂಪೂರ್ಣವಾಗಿ ಸರ್ಕಾರದ ಆ ವೇತನದ ಮೇಲೆ ಅವಲಂಬಿತರು. ಹ್ಮ್ ಅದಕ್ಕಾಗಿ ನಮ್ಗ ಈ ತರದ ಅನ್ಯಾಯ ಆಗಿರೋದು ತುಂಬಾ ನೋವಾಗೈತಿ. ನಾವು ವಯಸ್ಕರರು, ಹಿರಿಯ ನಾಗರಿಕರು. ಆ ಕಾರಣಕ್ಕಾಗಿ ನಾವು ಸೇವೆಯಲ್ಲಿರುವಾಗ ಏನು ಒಳ್ಳೆ ಸೇವೆ ಮಾಡೇವಿ, ಈ ಸೇವೆ ಅಂತ್ಯದೊಳಗೆ ಇದು ನಮ್ಗೊಂಥರದ ನೋವು. ಒಳ್ಳೆ ಸೇವೆ ಮಾಡಿದ್ರು ಕೂಡ ಆ ಸೇವೆ ಅಂತ್ಯದೊಳಗೆ ಈ ತರದ ಒಂದು ತೊಂದರೆ ಆತಲ್ಲ ಅನ್ನೋ ಒಂದು ಬೇಸರ ಐತಿ.
ಫಲ ಸಿಗ್ಲಿಲ್ಲ ಅನ್ನೋ ನೋವು.
ಬಹುಶಃ ಸರ್ಕಾರ ನಮ್ಮ ಮನವಿಗೆ ಆ, ಸ್ಪಂದಿಸ್ತೈತಿ ಅನ್ನೋ ಭರವಸೆ ಐತಿ. ಆ ಕಾರಣಕ್ಕಾಗಿ ನಾವು ಪುನಃ ಪುನಃ ಮನವಿ ಮಾಡ್ತಾ ಇದ್ದೇವೆ, ಶಾಂತಿಯುತ ಹೋರಾಟ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಮತ್ತು ಜಿಲ್ಲಾ ಆ, ಸಂಚಾಲಕರ ನೇತೃತ್ವದೊಳಗ ಏನ್ ತೀರ್ಮಾನ ಆಗ್ತೈತಿ ಅದಕ್ಕೆ ನಾವು ಬದ್ಧರಾಗಿ ನಡ್ಕೊಂತೀವಿ. ಮಾನ್ಯ ತಹಶೀಲ್ದಾರರು ನಮ್ಮ ಮನವಿಯನ್ನು ಸ್ವೀಕರಿಸಿ ಆ ಸರ್ಕಾರದ ಗಮನಕ್ಕೆ ಅದನ್ನ ತರಬೇಕು ಅಂತ ನಾ ಈ ಮೂಲಕ ಅವರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ.
Thank you. ನೋಡಿಲ್ಲ ಸ್ನೇಹಿತರೆ, ಇವಾಗ ಅವರ ಶಿಕ್ಷಕರು ಹೇಳೋ ತರ ಅವರ ಸೇವಾ ಅವರ ಸೇವಾ ಸಮಯದಲ್ಲಿ ಸರಿಯಾಗಿ ವೇತನ ಸಿಗ್ತಿತ್ತಂತೆ. ಆದ್ರೆ ನಿವೃತ್ತ ಆದ ಬಳಿಕ ಅವ್ರಿಗೆ ಅನ್ಯಾಯ ಆಗ್ತಿದೆ ಅಂತೆ. ಅದಕ್ಕೆ ಆ ಅನ್ಯಾಯಕ್ಕೆ ಸ್ವಲ್ಪ ಸ್ಪಂದಿಸಿ ಸರಿಯಾಗಿ ನ್ಯಾಯವನ್ನು ಒದಗಿಸಿಕೊಡ್ಬೇಕಾಗಿ ವಿನಂತಿಸುತ್ತೇನೆ ಮಾನ್ಯ. Thank you.
ವೀಕ್ಷಕರೇ, ಇದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೂ ಕೂಡ ಮನವಿ ಕೊಟ್ಟಿದ್ದಾರೆ. ಆ ಮನವಿ ಪ್ರತಿ ತಾವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಹಾಗಾದ್ರೆ ಇದಾಗಿತ್ತು ನಿವೃತ್ತ ನೌಕರರ ಪ್ರತಿಭಟನೆ ಸಂಬಂಧಪಟ್ಟಂತ ಒಂದು ಬೇಡಿಕೆ. ಇದೇ ತರ ವಿಶೇಷ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಂಪರ್ಕಿಸಿ, ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.